Hi friends, welcome back to Ariesinfo ಚಾನಲ್ಗೆ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಇವತ್ತಿನ ಕಂಟೆಂಟ್ಗೆ ಹೋಗ್ತಾ ಇದ್ದೀನಿ. ಇವತ್ತೊಂದು ಸ್ಮಾಲ್ ಇನ್ಫಾರ್ಮೇಷನು ಅಬೌಟ್ ಏನಪ್ಪ ಅಂದರೆ ಪಂಚಾಯತಿಲಿ ಅಪ್ಡೇಷನ್ ಆಗ್ತಾ ಇದೆ ಅಬೌಟ್ ಈ ಖಾತಾ ಬಗ್ಗೆ. ಸೊ ಈ ಖಾತಾ ಇದ್ರೇ ರಿಜಿಸ್ಟ್ರೇಷನಲ್ಲಿ ರಿಜಿಸ್ಟರ್ ಆಗೋದು. ಸೊ ಈ ಇಪಿಕ್ ನಂಬರ್ ಅನ್ನೋದನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಯಾರ್ಯಾರು ಖಾತಾ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರೋ ಒಂದು ಸತಿ ಖಾತಾಗೆ ಹಾಕೋದಕ್ಕಿಂತ ಮುಂಚೆ ಟ್ರಾನ್ಸ್ಫರ್ ಚಾರ್ಜಸ್ಸು ಏನು ಎತ್ತ ಅನ್ನೋದನ್ನು ಫಸ್ಟು ತಿಳ್ಕೊಬೇಕಾಗಿದೆ. ಯಾಕಂದರೆ ಒಂದೊಂದು ಪಂಚಾಯಿತಿಗಳಲ್ಲೂ ಒಂದೊಂದು ರೇಟ್ ಇದೆ. ಏನಪ್ಪ ಅಂದರೆ ಒಂದು ಒಂದು ಪಂಚಾಯತಿಲಿ ಬಂದು ನಾಮಿನಲ್ ಫೀಸ್ ಇದೆ, ಒಂದು ಪಂಚಾಯತಿಲಿ ಬಂದು ರಿಜಿಸ್ಟ್ರೇಷನ್ನು ಏನು ರಿಜಿಸ್ಟ್ರೇಷನ್ ವ್ಯಾಲ್ಯೂ ಇರುತ್ತೋ ಅದ್ರ ಮೇಲೆ ಪರ್ಸೆಂಟೇಜ್ ತೊಗೊತಾರೆ. ಇನ್ನೊಂದು ಪಂಚಾಯತಿಲಿ ಬಂದು ಏನು ನಾವು ರಿಜಿಸ್ಟ್ರ್ ಮಾಡ್ಕೊಂಡಿದ್ದೀರೋ ಅಮೌಂಟು ಅದ್ರ ಮೇಲೆ ಒಂದು ಪರ್ಸೆಂಟು. ಸೊ ಈ ಥರ ಒಂದೊಂದು ಪಂಚಾಯತಿಲಿ ಒಂದೊಂದು ಸ್ಲ್ಯಾಬ್ಗಳು ಮಾಡ್ತಾ ಇದ್ದಾರೆ. ಆನ್ ಅಧ್ಯಕ್ಷರು ಮಾಡ್ತಾ ಇದ್ದಾರೋ ಇಲ್ಲ panchayat ರಾಜಿಂದ ಬರ್ತಾ ಇದೆಯೋ ಗೊತ್ತಿಲ್ಲ. ಸೊ ಯಾರ್ಯಾರು ಖಾತಾ ಟ್ರಾನ್ಸ್ಫರ್ಗೆ ಪಂಚಾಯತಿ ಲಿಮಿಟ್ಗಳಲ್ಲಿ ಹಾಕ್ತಿರೋ, ಸೊ ಖಾತಾ ಟ್ರಾನ್ಸ್ಫರ್ ಮಾಡಿಸೋದಕ್ಕಿಂತ ಮುಂಚೆ ಫೀಸ್ ಏನು ಅಂತ ತಿಳ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ಒಂದು ಶಾರ್ಟ್ ಇನ್ಫಾರ್ಮೇಷನ್ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ನೆಕ್ಸ್ಟು ನೀವು ಖಾತಾ ಟ್ರಾನ್ಸ್ಫರ್ ಹೋದಾಗ ನಿಮ್ಮ ಖಾತಾ ಟ್ರಾನ್ಸ್ಫರ್ ಫೀಸ್ ಏನು ಅನ್ನೋದನ್ನು ಕೇಳಿಕೊಂಡು ಖಾತಾ ಟ್ರಾನ್ಸ್ಫರ್ಗೆ ಹಾಕಿ ಎಷ್ಟು ಏನು ಅನ್ನೋದನ್ನು ತಿಳ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಇದೇ ಥರ ಪಂಚಾಯತಿಗಳಲ್ಲಿ ನಾವು ಕಟ್ಟೋ ಕಂದಾಯದ ತೆರಿಗೆನೂ ಜಾಸ್ತಿ ಆಗಿದೆ. ಸ್ಕ್ವೇರ್ ಫೀಟು ಪೈಸೆ ಲೆಕ್ಕ ಜಾಸ್ತಿ ಆಗಿದೆ. ಸೊ ಕಂದಾಯ ಕಟ್ಟುವಾಗ ಅದರದ್ದು ಡೀಟೇಲ್ಸು ತಿಳ್ಕೊಳ್ಳಿ, ನಿಮ್ಮ ಜಾಗದ ಸ್ಕ್ವೇರ್ ಫೀಟು ಏನಿದೆ. ಸೊ ಬಿ ಬಿ ಎಂ ಪಿಲಿ ನಮಗೆ ಒಂದು ಬುಕ್ ಕೊಡ್ತಾರೆ, ಏನು ನಮ್ಮದು ಟ್ಯಾಕ್ಸ್ದು ಸ್ಲ್ಯಾಬ್ ಯಾವುದಿದೆ, ಎ ಝೋನ್ ಇದೆಯಾ ಬಿ ಝೋನ್ ಇದೆಯಾ ಅಂತ. ಆದರೆ ಪಂಚಾಯತಿಗಳಲ್ಲಿ ಆ ಥರದ್ದು ಯಾವನೂ ಫಿಕ್ಸ್ ಮಾಡಿಲ್ಲ. ಸೊ ಮೂವತ್ತು ಪೈಸೆ ಆಯಿತು, ಎಂಬತ್ತು ಪೈಸೆ ಆಯಿತು, ಒಂದು ರೂಪಾಯಿ ಆಗೈತು ಏನು ಅನ್ನೋದನ್ನು ಇನ್ಮೇಲೆ ತಿಳ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ನಿಮಗೆ ಒಂದು ಇನ್ಫಾರ್ಮೇಷನ್ನ ನಾನು ತಿಳಿಸ್ತಾ ಇದ್ದೀನಿ.